ನಾಳಿನ ಪಾಠಕ್ಕೆ ಸಹಾಯ ಆಗಲಿ ಅಂತ ಒಂದು ಮಾಡೆಲ್ ತಯಾರು ಮಾಡ್ತಾ ಇದ್ದೆ. ಶ್ರವಣದ ಜೊತೆಗೆ ವೀಕ್ಷಣೆಯೂ ಇದ್ದರೆ ಮಕ್ಕಳಿಗೆ ತುಂಬ ಬೇಗ ಅರ್ಥ ಮಾಡಿಸಬಹುದು. ನಾವು ಕ್ರಿಯೇಟಿವ್ ಆಗಿ ಮಕ್ಕಳಿಗೆ ಪಾಠ ಹೇಳಿಕೊಡಬೇಕು. ಈಗಿನ ಮಕ್ಕಳಲ್ಲಿ ಕನ್ನಡ, ಕಲೆ, ಸಾಹಿತ್ಯ ಇವುಗಳ ಬಗ್ಗೆ ಆಸಕ್ತಿನೇ ಇಲ್ಲವಾಗಿ ಹೋಗಿದೆ. ಇದು ಕನ್ನಡ ಮೀಡಿಯಂ ಆಗಿದ್ರೂ ಇಲ್ಲಿನ ಮಕ್ಕಳಿಗೂ ಕನ್ನಡ ಸಬ್ಜೆಕ್ಟ್ ಅಂದರೆ ಅಂತಹ ಒಲವೇನೂ ಇಲ್ಲ. ಅದಕ್ಕೆ ಅವರ ಗಮನ ಸೆಳೆಯೋದಕ್ಕೆ ಇಂತಹ ಹಲವಾರು ತಂತ್ರಗಳನ್ನು ಉಪಯೋಗಿಸ್ತಾ ಇರಬೇಕು ಎಂದು ಮಾತನಾಡುತ್ತಲೇ ಹೋದ ಅಭಿಲಾಷ್ ತಟ್ಟಂತ ಹೇಳುತ್ತಿದ್ದ ವಿಷಯ ನಿಲ್ಲಿಸಿ, ಕ್ಷಮಿಸಿ ಅರುಂಧತಿ, ನಾನು ತುಂಬ ಮಾತಾಡಿ ನಿಮಗೆ ಬೋರ್ ಹೊಡಿಸ್ತಾ ಇದ್ದೀನಿ ಅನಿಸುತ್ತೆ ಎಂದ. ಅಯ್ಯೋ ಹಾಗೇನೂ ಇಲ್ಲಪ್ಪ, ಕೆಲಸದ ಬಗ್ಗೆ ನಿಮಗಿರೋ ಆಸಕ್ತಿ ನೋಡಿ ಖುಷಿಯಾಯಿತು. ಪ್ರೇಮ ಮಿಸ್ ಹೇಳ್ತಾ ಇದ್ರು ನೀವು ನಮ್ಮ ಶಾಲೆಯಲ್ಲಿರೋ ಬೆಸ್ಟ್ ಟೀಚರ್ ಅಂತ. ಮಕ್ಕಳಿಗೂ ನೀವು ನಿಮ್ಮ ಪಾಠದ ಶೈಲಿ ತುಂಬ ಇಷ್ಟವಂತೆ, ಅದಕ್ಕೆ ಇರಬೇಕು ನಮ್ಮ ಹೆಚ್ ಎಮ್ಗೂ ನೀವು ತುಂಬ ಅಚ್ಚುಮೆಚ್ಚು ಎಂದಳು ಅರುಂಧತಿ. ಮಾತು ಮಾತಲ್ಲಿ ಬಸ್ ಸ್ಟಾಪ್ ಬಂದಿದ್ದು ಗೊತ್ತೇ ಆಗಲಿಲ್ಲ ನೋಡಿ. ನಿಜ ಹೇಳಬೇಕು ಅಂದರೆ ನೀವು ನನ್ನನ್ನು ಹೊಗಳಿದ್ದನ್ನು ಕೇಳಿಸ್ಕೊತ್ತಾ ನನಗೆ ನಡೆದಿದ್ದೇ ಗೊತ್ತಾಗಲಿಲ್ಲ. Thanks for your compliments ಎಂದು ನಕ್ಕ ಅಭಿಲಾಷ್. ನಾನೇನು ನಿಮ್ಮನ್ನು ಹೊಗಳುತ್ತಿಲ್ಲ ಅಭಿಲಾಷ್, ಏನೋ ಕೆಲಸ ಸ್ವಲ್ಪ ಚೆನ್ನಾಗಿ ಮಾಡ್ತೀರಾ ಅಂದೆ ಅಷ್ಟೇ. ಅದನ್ನೇ ನೀವು ಹೊಗಳಿಕೆ ಎಂದುಕೊಂಡು ಹೀಗೆ ಉಬ್ಬಿ ಹೋದರೆ ಹೇಗ್ರಿ ಎಂದಳು ಎಂದು ರೇಗಿಸಿದಳು ಅರುಂಧತಿ. ಪರವಾಗಿಲ್ಲ ರೀ, ನೀವು ಚೆನ್ನಾಗಿ ಕಾಲೆಳಿತೀರಾ, ನೀವು ತುಂಬ ಸೈಲೆಂಟ್ ಎಂದುಕೊಂಡಿದ್ದೆ, not bad ಎಂದ ಅಭಿಲಾಷ್ ಅರುಂಧತಿಯನ್ನೇ ನೋಡುತ್ತಾ. ಅಷ್ಟರಲ್ಲೇ ಬಸ್ ಬಂದಿತ್ತು. ಇಬ್ಬರೂ ಬಸ್ ಹತ್ತಿ ಒಟ್ಟಿಗೆ ಕೂತರು. ಟಿಕೆಟ್ ಮಾಡಿದ ನಂತರ ಅಭಿಲಾಷ್ ಮತ್ತೆ ಮಾತು ಆರಂಭಿಸಿದ. ಅರುಂಧತಿ, ಇವತ್ತು ನಾನು ನಿಮ್ಮ ಪಕ್ಕ ಕೂತಿರೋದ್ರಿಂದ ನಿಮಗೇನು ಭಯ ಇಲ್ಲ ತಾನೆ? ಅಲ್ಲ, ಆ ದಿನ ಬೆವೆತು ಹೋಗಿದ್ರಲ್ಲ, ಅದಕ್ಕೆ ಕೇಳಿದೆ ಎಂದು ರೇಗಿಸಿದ. ಹಾಗೇನೂ ಇಲ್ಲ, ನಾನೇನೂ ಹೆದರಲಿಲ್ಲ ಎಂದಳು ಅರುಂಧತಿ ಮುಖ ತಿರುಗಿಸುತ್ತಾ. ಅದು ಸರಿನೇ ಅನ್ನಿ, ನೆಲಕ್ಕೆ ಬಿದ್ದರೂ ಜಡೆ ಮಣ್ಣಾಗಲಿಲ್ಲ ಅಂತಾರಲ್ಲ ಹಾಗೆ. ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅಂತ ಅಲ್ವಾ ಗಾದೆ ಇರೋದು? ನೀವೇನೋ ಬೇರೆನೋ ಹೇಳ್ತಾ ಇದ್ದೀರಾ. ಗಾದೆ ಇರೋದು ಹಾಗೇನೆ, ಆದರೆ ನೀವು ಹೆಣ್ಣಲ್ಲ ಹೆಣ್ಣಲ್ವಾ? ನಿಮಗೆ ಎಲ್ಲಿಂದ ಮೀಸೆ ಅಂತ ಹೇಳೋದು? ಅದಕ್ಕೆ ಗಾದೆನ ಸ್ವಲ್ಪ ನಾನೇ ಬದಲಾಯಿಸ್ಕೊಂಡೆ. ಹೇಗಿದೆ? ತುಂಬ ಚೆನ್ನಾಗಿದೆ. ಎಷ್ಟಾದರೂ ನೀವು ಕನ್ನಡ ಪಂಡಿತರಲ್ವಾ? ಬೇಷ್. ಧನ್ಯವಾದಗಳು ಅರುಂಧತಿ ಅವರೇ. ನಿಮಗೆ ನನ್ನನ್ನು ಎಷ್ಟು ಹೊಗಳಿದ್ರೂ ಸಮಾಧಾನನೇ ಇಲ್ಲ ಅನಿಸುತ್ತೆ ಅಲ್ವಾ? ಹಾಂ ಹೌದೌದು, ಸ್ಟಾಪ್ ಬಂತು, ಇಳಿಯೋಣವಾ ಎಂದು ಸೀಟ್ ಸೀಟಿಂದ ಎದ್ದಳು ಅರುಂಧತಿ. ಅಭಿಲಾಷ್, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಾ ಮನೆಯಲ್ಲಿ ಎಂದು ಕೇಳಿದಳು. ಇಲ್ಲೇ ಸ್ವಲ್ಪ ದೂರ ರಂಗನಾಥರಾಯರ ಮನೆಯಲ್ಲಿಯೇ ನಾವು ಬಾಡಿಗೆಗೆ ಇರೋದು. ನಮ್ಮ ಮನೆಯಲ್ಲಿ ನಾನು, ಅಮ್ಮ ಇಬ್ಬರೇ. ನಮ್ಮ ತಂದೆ ಎರಡು ವರ್ಷದ ಹಿಂದೆ ತೀರಿಕೊಂಡರು. ಅಕ್ಕ ಮದುವೆಯಾಗಿ ಗಂಡನ ಮನೆಯಲ್ಲಿದ್ದಾಳೆ. ಬಿಡುವು ಮಾಡಿಕೊಂಡು ಒಂದು ಸಲ ನಮ್ಮ ಮನೆಗೆ ಬನ್ನಿ, ನನ್ನ ಅಮ್ಮನನ್ನು ನೋಡಿದ ಹಾಗಾಗುತ್ತೆ. ಮನೆಗೆ ಯಾರೂ ಬರಲ್ಲ ಅಂತ ಅವಳಿಗೂ ಬೇಜಾರು. ನೀವೊಮ್ಮೆ ಬಂದರೆ ಅವಳಿಗೂ ಖುಷಿಯಾಗುತ್ತೆ ಎಂದ ಅಭಿಲಾಷ್. ಆಯಿತು ಎಂದಷ್ಟೇ ಹೇಳಿ ಅರುಂಧತಿ ತನ್ನ ಮನೆಯ ಕಡೆಗೆ ಹೆಜ್ಜೆ ಹಾಕಿದಳು. ಅಭಿಲಾಷ್ ಯಾಕೋ ತುಂಬ ಬಾಯಿ ಬಡುಕ ಎನ್ನಿಸಿತು.
ಒಂದು ಪ್ರಶ್ನೆ ಕೇಳಿದರೆ ಹತ್ತು ಉತ್ತರ ಕೊಡ್ತಾರೆ. ಆದರೂ ಅವರ ಮಾತುಗಳಲ್ಲಿ ಯಾವುದೋ ಕಪಟವಾಗಲಿ ಕಲ್ಮಶವಾಗಲಿ ಇಲ್ಲ. ನೇರ ನುಡಿಯ ವ್ಯಕ್ತಿ, ಸ್ವಲ್ಪ ತಮಾಷೆ ಜಾಸ್ತಿ, ಆದರೂ ಒಳ್ಳೆಯವರು ಅನಿಸುತ್ತೆ ಅರುಂಧತಿಗೆ. ಮನೆಗೆ ಬಂದ ಅರುಂಧತಿಗೆ ಮನೆಯ ವಾತಾವರಣವೇಕೋ ಖುಷಿಯಿಂದಿದೆ ಎನಿಸಿತು. ಪಾರ್ವತಿಯ ಮದುವೆಯ ಕುರಿತಾಗಿ ಆಗುತ್ತಿದ್ದ ವಾಗ್ವಾದಗಳಿಂದ ಇತ್ತೀಚೆಗೆ ಎಲ್ಲರ ಮನಸ್ಸು ಹದಗೆಟ್ಟಿತ್ತು. ಅರು ಶೇಖರ್ ಕೆಲಸ ಮಾಡುವ ಫ್ಯಾಕ್ಟರಿಯಲ್ಲಿ ಪಾರ್ವತಿಗೂ ಕೆಲಸ ಕೊಡಿಸಿದ್ದಾನೆ ಕಣೆ. ಪಾರ್ವತಿಗೂ ಒಂದು ಬದಲಾವಣೆ ಇರುತ್ತೆ. ಅವಳ ಮದುವೆಗೆ ಯಾವ ಸಂಬಂಧವೂ ಸರಿ ಹೊಂದುತ್ತಿಲ್ಲ. ಕೊನೆಯ ಪಕ್ಷ ಹೊರಗೆ ಕೆಲಸಕ್ಕಾದರೂ ಹೋದರೆ ಅವಳ ಮನಸ್ಸಿಗೂ ಸ್ವಲ್ಪ ನೆಮ್ಮದಿ ಸಿಗಬಹುದು. ಅವಳಿಗೆ ಕೆಲಸ ಸಿಕ್ಕಿದ್ರೆ ಖುಷಿಗೆ ಹೆಸರು ಬೇಳೆ ಪಾಯಸ ಮಾಡಿದ್ದೀನಿ, ಇರು ತರ್ತೀನಿ ಎಂದು ಅಡಿಗೆ ಮನೆಗೆ ಹೋದರು ಸುಶೀಲ. ಅಕ್ಕ ಕೆಲಸಕ್ಕೆ ಹೋಗುವುದು ಒಳ್ಳೆಯ ವಿಷಯವೇ. ಅಮ್ಮ ಹೇಳಿದಂತೆ ಅವಳಿಗೂ ಒಂದು ಬದಲಾವಣೆ ಇರುತ್ತದೆ, ಮನೆಗೂ ಆರ್ಥಿಕವಾಗಿ ಸ್ವಲ್ಪ ಸಹಾಯವಾಗುತ್ತದೆ ಎಂದುಕೊಂಡಳು ಅರುಂಧತಿ. ಚಿಕ್ಕ ವಯಸ್ಸಿನಿಂದಲೂ ಬಡತನದಲ್ಲಿಯೇ ಬೆಳೆದಿದ್ದರಿಂದ ಎಲ್ಲಕ್ಕಿಂತ ಮೊದಲು ಹಣದ ಆದಾಯದ ವಿಷಯವಾಗಿ ಯೋಚಿಸುವುದು ಅವಳಿಗೂ ರೂಢಿಯಾಗಿತ್ತು. ಮರುದಿನ ತರಗತಿಯಲ್ಲಿ ಕೊಟ್ಟ ಮನೆಗೆಲಸವನ್ನು ಎಲ್ಲರೂ ಮಾಡಿಕೊಂಡು ಬಂದಿದ್ದರು. ರಮ್ಯಾ ಮಾತ್ರ ಮಾಡಿಕೊಂಡು ಬಂದಿರಲಿಲ್ಲ. ನಿನ್ನೆಯಷ್ಟೇ ಹೇಳಿದರೂ ಏನೂ ಪ್ರಯೋಜನವಾಗಲಿಲ್ಲವೇ? ಏನ್ ಒಂದೇ ದಿನದಲ್ಲಿ ಎಲ್ಲವೂ ಬದಲಾಗಲು ಇದೇನು ಪವಾಡವೇ? ಎಲ್ಲದಕ್ಕೂ ಸಮಯಾವಕಾಶ ಬೇಕು ಎಂದುಕೊಂಡಳು ಅರುಂಧತಿ. ಮಕ್ಕಳ ಮನಸ್ಸನ್ನು ಬದಲಾಯಿಸುವುದು ಅಷ್ಟು ಸುಲಭದ ಮಾತಲ್ಲ. ಅದಕ್ಕೆ ಎಷ್ಟು ತಾಳ್ಮೆ ಸಹನೆ ಇದ್ದರೂ ಸಾಲದು ಎನ್ನುವ ವಿಷಯ ಅರುಂಧತಿಗೂ ಚೆನ್ನಾಗಿ ತಿಳಿದಿತ್ತು. ಪ್ರತಿದಿನ ಲಂಚ್ ಟೈಮಿನಲ್ಲಿ ಕೆಲವು ದಿನಗಳು ಶಾಲೆ ಮುಗಿದ ನಂತರವೂ ರಮ್ಯಾಳಿಗೆ ಪ್ರತ್ಯೇಕವಾಗಿ ಪಾಠ ಹೇಳಿಕೊಡಲು ಪ್ರಾರಂಭಿಸಿದಳು. ಎಷ್ಟೋ ಬಾರಿ ಸಂಜೆಯ ವೇಳೆ ಅಕ್ಕರೊಂದಿಗೆ ರಾಹುಲ್ ಕೂಡ ಅರುಂಧತಿಯಿಂದ ಪಾಠ ಹೇಳಿಸಿಕೊಳ್ಳುತ್ತಿದ್ದ. ಪಾಠದ ನಡು ನಡುವೆ ಒಂದಿಷ್ಟು ಬುದ್ಧಿಮಾತುಗಳು, ನೀತಿ ಕಥೆಗಳನ್ನು ಹೇಳುತ್ತಿದ್ದಳು ಅರುಂಧತಿ. ಇದರಿಂದ ಮಕ್ಕಳಿಗೆ ಪಾಠದ ಬಗ್ಗೆ ಅಷ್ಟಾಗಿ ಬೇಸರವೂ ಬರುವುದಿಲ್ಲ. ಒಂದಿಷ್ಟು ಒಳ್ಳೆಯ ವಿಷಯಗಳು ಅವರ ಮನಸ್ಸಲ್ಲಿ ಬಿತ್ತಿದಂತಾಗುತ್ತದೆ ಎನ್ನುವುದು ಅರುಂಧತಿಯ ಯೋಚನೆಯಾಗಿತ್ತು. ಇಬ್ಬರಲ್ಲೂ ಬದಲಾವಣೆ ಬೆಳವಣಿಗೆ ಆಮೆಯ ಗತಿಯಲ್ಲೇ ಸಾಗುತ್ತಿದ್ದರೂ ಅರುಂಧತಿ ತನ್ನ ಪ್ರಯತ್ನವನ್ನು ಬಿಟ್ಟಿರಲಿಲ್ಲ. ಮನೆಯಲ್ಲಿ ಶಿವಾನಂದ್ ಕೂಡ ಎಸ್ಟೇಟ್ ವ್ಯವಹಾರಗಳಲ್ಲೇ ಮುಳುಗಿ ಹೋಗದೆ ಮಕ್ಕಳ ಕಡೆಗೆ ಹೆಚ್ಚು ಗಮನ ಹರಿಸುತ್ತಿದ್ದ. ಅರುಂಧತಿಯ ಈ ಪ್ರಾಮಾಣಿಕ ಪ್ರಯತ್ನವನ್ನು ಶಾಲೆಯಲ್ಲಿ ಎಲ್ಲರೂ ಮೆಚ್ಚಿಕೊಂಡಿದ್ದರು. ವಿಶೇಷವಾಗಿ ಅಭಿಲಾಷ್. ಅರುಂಧತಿಯ ತಾಳ್ಮೆ, ಕೆಲಸದ ಕಡೆಗೆ ಅವಳಿಗಿರುವ ಒಲವು, ಶ್ರದ್ಧೆ ಇವುಗಳು ಅಭಿಲಾಷನಿಗೆ ಬಹಳವಾಗಿ ಹಿಡಿಸಿತ್ತು. ಅರುಂಧತಿ ಸರಳ ಸುಂದರಿ. ವಿಪರೀತವಾಗಿ ಮಾತನಾಡದಿದ್ದರೂ ಅವಳ ಸಮಯೋಚಿತವಾದ ಅರ್ಥಗರ್ಭಿತ ಮಾತುಗಳು ಅಭಿಲಾಷನಿಗೆ ಮೆಚ್ಚುಗೆ ಆಗುತ್ತಿತ್ತು. ಎಲ್ಲೋ ಅವನ ಮನಸ್ಸು ಅರುಂಧತಿಯ ಕಡೆಗೆ ವಾಲುತ್ತಿತ್ತು. ಸಂಜೆ ರಮ್ಯಾ ರಾಹುಲ್ಗೆ ಪಾಠ ಹೇಳಿಕೊಡಲು ಅರುಂಧತಿ ಶಾಲೆಯಲ್ಲೇ ಸ್ವಲ್ಪ ಹೆಚ್ಚು ಹೊತ್ತು ಉಳಿದಾಗಲೆಲ್ಲ ಏನೋ ಒಂದು ನೆಪವೊಡ್ಡಿ ಅಭಿಲಾಷನು ಉಳಿಯುತ್ತಿದ್ದ. ಅಭಿಲಾಷನ ಈ ನೆಪಗಳು ಅರಿವು ಅರುಂಧತಿಗೆ ತಿಳಿಯದೇ ಇರಲಿಲ್ಲ. ಸದಾ ಹಸನ್ಮುಖಿಯಾದ ವಿನೋದ ಸ್ವಭಾವದ ಅಭಿಲಾಷನ ಸ್ನೇಹವನ್ನು ಅರುಂಧತಿಯ ಮನಸ್ಸು ಬಯಸುತ್ತಿತ್ತು. ಅರುಂಧತಿ ತೀರಾ ವಾಸ್ತವಿಕತೆಯಲ್ಲಿ ಬದುಕುವ ಮನಸ್ಥಿತಿಯವಳಾಗಿದ್ದಳು. ತಾನು ಮದುವೆಯಾಗುವ ಹುಡುಗ ತೀರಾ ಸ್ಥಿತಿವಂತನಾಗಿರಬೇಕು, ಕಾರು ಬಂಗಲೆ ಇರಬೇಕು ಎನ್ನುವ ಆಸೆಗಳೇನೂ ಅವಳಿಗಿರಲಿಲ್ಲ. ಒಳ್ಳೆಯ ಗುಣವಿದ್ದು ತನ್ನನ್ನು ಸಾಕುವಷ್ಟು ಸಬಲನಾಗಿದ್ದರೆ ಸಾಕು ಎನ್ನುವುದು ಅವಳ ಅಭಿಪ್ರಾಯವಾಗಿತ್ತು.
ಅವಳು ಬಯಸಿದ ಎಲ್ಲ ಗುಣಗಳು ಅಭಿಲಾಷನಲ್ಲಿತ್ತು. ಒಂದೆರಡು ಸಲ ಅರುಂಧತಿ ಅಭಿಲಾಷನ ಮನೆಗೂ ಹೋಗಿ ಅವನ ತಾಯಿಯನ್ನು ಭೇಟಿಯಾಗಿದ್ದಳು. ಪುಟ್ಟ ಮನೆಯಾದರೂ ಆದರ ಆತಿಥ್ಯಗಳಿಗೇನೂ ಕಡಿಮೆ ಇರಲಿಲ್ಲ. ಅಭಿಲಾಷನ ಮನೆಯ ಆಪ್ತತೆ ಅರುಂಧತಿಗೆ ಇಷ್ಟವಾಗಿತ್ತು. ಇಬ್ಬರಿಗೂ ಒಬ್ಬರ ಬಗ್ಗೆ ಇನ್ನೊಬ್ಬರಿಗೆ ಒಲವಿತ್ತು. ಬಾಯಿ ಬಿಟ್ಟು ಹೇಳದಿದ್ದರೂ ಕಣ್ಣಂಚಿನಲ್ಲಿ ಭಾವನೆಗಳ ವಿನಿಮಯವಾಗಿತ್ತು. ರಮ್ಯಾ ಹಾಗೂ ರಾಹುಲ್ ಇಬ್ಬರಲ್ಲೂ ಶೈಕ್ಷಣಿಕ ವಿಷಯದಲ್ಲಿ ಒಂದಿಷ್ಟು ಬದವಾ ಬದಲಾವಣೆಯಾಗಿದ್ದವು. ಯಾವಾಗಲೂ ನಾ ನಾಪಾಸು ಆಗುತ್ತಿದ್ದವರು ಈ ಸಲದ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದು ಎಲ್ಲರಿಗೂ ಆಶ್ಚರ್ಯದ ಸಂಗತಿಯಾಗಿತ್ತು. ಅಂದು ರಮ್ಯಾಳ ಹುಟ್ಟುಹಬ್ಬ. ಸಂಜೆ ಮನೆಯಲ್ಲಿ ಗ್ರ್ಯಾಂಡ್ ಆಗಿಯೇ ಪಾರ್ಟಿಯನ್ನು ಆಯೋಜಿಸಿದ್ದ ಶಿವಾನಂದ್ ರಮ್ಯಾಳದ್ದು ಒಂದೇ ಹಠವಾಗಿತ್ತು, ಅರುಂಧತಿ ಟೀಚರ್ ಕೂಡ ಪಾರ್ಟಿಗೆ ಬರಬೇಕೆಂದು. ಬೆಳಿಗ್ಗೆ ಮಕ್ಕಳನ್ನು ಶಾಲೆಗೆ ಬಿಡಲು ಬಂದಿದ್ದ ಶಿವಾನಂದ್ ಅರುಂಧತಿಯನ್ನು ಪಾರ್ಟಿಗೆ ಆಮಂತ್ರಿಸಿದ್ದ. ನನಗೇನು ಬೇರೆ ಕೆಲಸವಿದೆ, ಬರಲಾಗುವುದಿಲ್ಲ, ಕ್ಷಮಿಸಿ ಎಂದು ಹೇಳಿ ನಾಜೂಕಾಗಿಯೇ ನುಣುಚಿಕೊಂಡಿದ್ದಳು ಅರುಂಧತಿ. ಆದರೆ ಸಂಜೆ ಮನೆಗೆ ಹೋಗುವ ಮೊದಲು ರಮ್ಯಾ ಮತ್ತೆ ಬಂದು ಕೇಳಿದ್ದಳು, ಮಿಸ್ ನೀವು ಬರ್ತಾ ಇದ್ದೀರಲ್ವಾ, ನನ್ನ ಜೊತೆಗೆ ಬನ್ನಿ, ನಮ್ಮ ಕಾರಲ್ಲಿ, ಪ್ಲೀಸ್ ಮಿಸ್ ಎಂದು ಮುದ್ದಾಗಿ ಕರೆದ ರಮ್ಯಾಳ ಮಾತಿಗೆ ಇಲ್ಲವೆನ್ನಲಾಗಲಿಲ್ಲ ಅರುಂಧತಿಗೆ. ಆ ಸಂಜೆ ಮೊದಲ ಬಾರಿಗೆ ಅರುಂಧತಿ ಶಿವಾನಂದ್ನ ಬಂಗಲೆಗೆ ಬಂದಿದ್ದಳು. ಅರಮನೆಯಂತಹ ಮನೆ, ಪಾರ್ಟಿಗೆಂದು ವೈಭವದಿಂದ ಮಾಡಿದ್ದ ತಯಾರ ತಯಾರಿಗಳು ಅಬ್ಬಾ ಎನಿಸಿತು ಅರುಂಧತಿಗೆ. ಶ್ರೀಮಂತಿಕೆಯ ಸುಖದ ಸುಪ್ಪತ್ತಿಗೆ ಆಳು ಕಾಳು ವೈಭೋಗ ಯಾವುದೂ ಕಡಿಮೆ ಇರಲಿಲ್ಲ ಆ ಮನೆಯಲ್ಲಿ. ಶಾಂತಿ ನೆಮ್ಮದಿ ಇವೆರಡನ್ನು ಹೊರತುಪಡಿಸಿ.